ನಮಸ್ಕಾರ, ನಾನು ಭಾವನಾ. ಇವತ್ತು ನನ್ನ ಕಥೆಯನ್ನು ಹೇಳಲಿಕ್ಕೋಸ್ಕರ ಆಯ್ಕೆ ಮಾಡಿಕೊಂಡಿರುವಂತಹ ಚಿತ್ರ ಯಜಮಾನ. 2000ನೇ ಇಸ್ವಿನಲ್ಲಿ ಬಿಡುಗಡೆಗೊಂಡಂತಹ ಈ ಚಿತ್ರದ ಒಂದು ಮುಖ್ಯ ಭೂಮಿಕೆಯಲ್ಲಿ ವಿಷ್ಣುವರ್ಧನ್, ಶಶಿಕುಮಾರ್, ರಾಮ್ಕುಮಾರ್, ಪ್ರೇಮ, ಪವಿತಾ ಲೋಕೇಶ್ ಹೀಗೆ ಮುಂತಾದವರು ಈ ಒಂದು ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಮುಖ್ಯವಾಗಿ ಕೌಟುಂಬಿಕ ಪ್ರಧಾನವಾಗಿರುವಂತಹ ಈ ಒಂದು ಚಿತ್ರ ಅಣ್ಣ ತಮ್ಮಂದರ ಮಧ್ಯದಲ್ಲಿರುವಂತಹ ಒಂದು ಪರಸ್ಪರ ಪ್ರೀತಿ, ನಂಬಿಕೆ, ಅವರ ಮಧ್ಯದಲ್ಲಿರುವಂತಹ ಸೋದರತ್ವದ ಒಂದು ಭಾವನೆ, ಸಮಾನತೆ ಇವೆಲ್ಲವೂ ಕೂಡ ನಮಗೆ ಈ ಒಂದು ಚಿತ್ರದಲ್ಲಿ ಕಾಣಲಿಕ್ಕೆ ಸಿಗ್ತಾ ಹೋಗುತ್ತೆ. ಮುಖ್ಯವಾಗಿ ಈ ಚಿತ್ರದಲ್ಲಿ ವಿಷ್ಣುವರ್ಧನ್ ಅವರು ದ್ವಿಪಾತ್ರದಲ್ಲಿ ನಟನೆಯನ್ನು ಮಾಡಿದ್ದಾರೆ. ಅಣ್ಣನಾಗಿರುವಂತಹ ಶಂಕರ್, ಆತನಿಗೆ ಮೂವರು ತಮ್ಮಂದಿರು ಇರ್ತಾರೆ. ಶಂಕರ್ ಅಂದರೆ ವಿಷ್ಣುವರ್ಧನ್ ಅವರು ಈ ಒಂದು ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಶಂಕರ್ ಅವರಿಗೆ ಇಲ್ಲಿ ಒಟ್ಟು ಮೂರು ಜನ ತಮ್ಮಂದಿರು ಇರ್ತಾರೆ. ಮೂವರು ತಮ್ಮಂದಿರಿಗೋಸ್ಕರ ಇಲ್ಲಿ ಅಣ್ಣ ಶಂಕರ್ ಅವರು ತನ್ನ ಒಂದು ಜೀವನದ ಸರ್ವಸ್ವವನ್ನು ಕೂಡ ತ್ಯಾಗವನ್ನು ಮಾಡಿ ಬದುಕ್ತಾ ಇರ್ತಾರೆ. ತಮ್ಮಂದಿರನ್ನ ಒಂದು ಒಳ್ಳೆಯ ಸ್ಥಾನಕ್ಕೆ ತಗೊಂಡು ಹೋಗಬೇಕು, ತಮ್ಮಂದಿರ ಜೀವನ ತುಂಬ ಸುಖವಾಗಿ ಇರಬೇಕು ಅಂತ ಹೇಳಿ ಅವರು ತಮ್ಮ ಎಲ್ಲ ಜೀವನದಂಥ ಕಷ್ಟಗಳನ್ನು ಅನುಭವಿಸಿ ಸುಖಗಳನ್ನು ತ್ಯಾಗ ಮಾಡಿ ಬದುಕ್ತಾ ಇರ್ತಾರೆ. ಇಂತಹ ಒಂದು ಸಂದರ್ಭದಲ್ಲಿ ಅವರ ಮೊದಲನೇ ತಮ್ಮ ಆಗಿರುವಂತಹ ಗಣೇಶನಿಗೆ ಸ್ವಲ್ಪ ವಿದ್ಯೆಯನ್ನು ತಲೆಗೆ ಹತ್ತಲಿಕ್ಕೆ ಅದು ಕಷ್ಟವಾಗಿರುತ್ತೆ. ಮೊದಲನೇ ತಮ್ಮನಿಗೆ ವಿದ್ಯೆ ಹತ್ತೋದಿಲ್ಲ. ಎರಡನೇ ತಮ್ಮ ಮತ್ತು ಮೂರನೇ ತಮ್ಮ ಅವರಿಬ್ಬರೂ ಕೂಡ ತುಂಬಾ ಚೆನ್ನಾಗಿ ಓದಿ ಒಳ್ಳೆ ಹೆಸರನ್ನು ಪಡ್ಕೊಳ್ಳುವಂಥ ಹಾದಿಯಲ್ಲಿ ಇಬ್ಬರು ತಮ್ಮಂದಿರು ಕೂಡ ಅಲ್ಲಿ ಇರ್ತಾರೆ. ಇಂತಹ ಒಂದು ಸಂದರ್ಭದಲ್ಲಿ ಏನಾಗ್ತಾ ಹೋಗುತ್ತೆ ಅಂತ ಹೇಳಿದರೆ, ವಿಷ್ಣುವರ್ಧನ್ ಅಂದರೆ ಇಲ್ಲಿ ಅವರು ಶಂಕರನಿಗೆ ಒಬ್ಬ ಸ್ನೇಹಿತರು ಇರ್ತಾರೆ. ಆ ಸ್ನೇಹಿತರು ಮುಂಚೆ ಹಳ್ಳಿಯಲ್ಲೇ ಇದ್ದವರು. ಕೆಲವು ವರ್ಷಗಳ ನಂತರ ಅವರು ಪಟ್ಟಣಕ್ಕೆ ಹೋಗಿ ವರ್ಗಾವಣೆ ಆಗಿ ಅಲ್ಲೇ ನೆಲೆಸ್ತಾರೆ. ಪಟ್ಟಣಕ್ಕೆ ಹೋದ ನಂತರದಲ್ಲಿ ಅವರ ಮಗಳು ಒಬ್ಬಳಿರ್ತಾಳೆ. ಮಗಳು ಆಕೆ ಚಿಕ್ಕವಳಿದ್ದಾಗ ಈ ಶಂಕರನ ತಮ್ಮ ಗಣೇಶನ ಜೊತೆಗೆ ಒಂದು ಒಳ್ಳೆಯ ರೀತಿಯಾದಂತಹ ಒಂದು ಒಡನಾಟವನ್ನು ಇಟ್ಕೊಂಡಿರ್ತಾಳೆ.
ಇದೇ ರೀತಿಯಾಗಿ ಆಕೆ ಬೆಳೆದು ದೊಡ್ಡವಳಾಗ್ತಾಳೆ. ಆಕೆಗೆ ಈ ಗಣೇಶನನ್ನು ಆಕೆ ಕಾಲಾನಂತರದಲ್ಲಿ ಮರೆತು ಹೋಗ್ತಾಳೆ. ಮರೆತು ಹೋದ ನಂತರದಲ್ಲಿ ಆಕೆಗೆ ಈ ಗಣೇಶ ಯಾರು, ಗಣೇಶನ ಮುಖ ಹೇಗಿದೆ ಅನ್ನುವಂಥದ್ದು ಆಕೆಗೆ ದೊಡ್ಡವಳಾದ್ಮೇಲೆ ನೆನಪಿರೋದಿಲ್ಲ. ಅದಾದ ಮೇಲೆ ಆಕೆಗೆ ನೆನಪಿಲ್ಲದಿರುವಂಥ ಸಂದರ್ಭದಲ್ಲಿ ಒಮ್ಮೆ ಈ ಶಂಕರ ತನ್ನ ಒಂದು ತಮ್ಮ ಗಣೇಶನಿಗೆ ತನ್ನ ಸ್ನೇಹಿತನ ಮಗಳನ್ನು ಮದುವೆ ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳಲಿಕ್ಕೆ ಅಂಥೇಳಿ ಅವರಿಗೆ ಬರ್ತಾರೆ. ಪಟ್ಟಣಕ್ಕೆ ಬಂದಂತಹ ಒಂದು ಸಂದರ್ಭದಲ್ಲಿ ತನ್ನ ಸ್ನೇಹಿತನ ಮಗಳ ಮದುವೆಯನ್ನು ಮಾತನಾಡಬೇಕು ಅಂತ ಹೇಳಿ ಬಂದಾಗ ತನ್ನ ಸ್ನೇಹಿತನ ಮನೆಯಲ್ಲಿ ಆ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆಗೆ ಅಲ್ಲಿ ಪಾರ್ಟಿ ನಡೀತಾ ಇರುತ್ತೆ. ಆ ಪಾರ್ಟಿಯನ್ನು ನಡೆಯುವಂತಹ ಒಂದು ಸಂದರ್ಭದಲ್ಲಿ ಇವರು ಬಂದು ಹೆಣ್ಣನ್ನು ಕೇಳಿದಾಗ ಈ ಶಂಕರನ ಸ್ನೇಹಿತರು ಅವರಿಗೆ ಹೆಣ್ಣನ್ನು ಕೊಡೋದಕ್ಕೆ ಸಂಪೂರ್ಣವಾಗಿ ನಿರಾಕರಿಸ್ತಾರೆ. ನಿನ್ನ ತಮ್ಮ ಹಳ್ಳಿಯವನು, ಅವನೇನು ಓದಿಲ್ಲ, ನನ್ನ ಮಗಳು ದೊಡ್ಡ ಪಟ್ಟಣದಲ್ಲಿ ಬೆಳೆದಂಥವಳು, ಅವಳಿಗೆ ಮತ್ತು ನಿನ್ನ ತಮ್ಮನಿಗೆ ಯಾವುದೇ ರೀತಿಯಲ್ಲಿ ಕೂಡ ಸರಿಯಾಗೋದಿಲ್ಲ ಅಂತ ಹೇಳಿ ಮದುವೆಯನ್ನು ನಿರಾಕರಿಸ್ತಾರೆ. ಹೇಗಿದ್ದರೂ ಪಾರ್ಟಿಗೆ ಬಂದಿದೀಯ, ಇಲ್ಲೇ ಎಲ್ಲಾದರೂ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಊಟ ಮಾಡ್ಕೊಂಡು ಹೋಗು ಅಂತ ಹೇಳಿ ತನ್ನ ಮಗಳ ಮದುವೆಯನ್ನು ಶಂಕರನ ತಮ್ಮ ಗಣೇಶನೊಂದಿಗೆ ಆಗೋದನ್ನು ಅವರು ಸಂಪೂರ್ಣವಾಗಿ ತಿರಸ್ಕರಿಸ್ತಾರೆ. ಇದನ್ನೆಲ್ಲ ಕೇಳಿ ಬೇಸರಗೊಂಡಂತಹ ಶಂಕರನಿಗೆ ಆತನಿಗೆ ಇನ್ಯಾವ ದಾರಿಯೂ ಕಾಣೋದಿಲ್ಲ. ಕೊನೆಗೆ ವಾಪಸ್ ತನ್ನ ಊರಿಗೆ ಬರ್ತಾನೆ. ಹುಡುಗಿಯ ಜಾತಕದಲ್ಲಿ ಇನ್ನು 2 ವರ್ಷ ಮದುವೆ ಆಗುವಂತಹ ಒಂದು ಬಲ ಇಲ್ಲ ಅಂತ ಹೇಳಿ ಮನೆಯವರ ಮುಂದೆ ಸುಳ್ಳನ್ನು ಹೇಳ್ತಾರೆ. ಇದಾದ ನಂತರದಲ್ಲಿ ಏನೋ ಒಂದು ಕಾರಣಾಂತರಗಳಿಂದ ಗಣೇಶ ಅವರ ಮನೆಯಲ್ಲಿಯೇ ಹೋಗಿ ಅಡುಗೆಯ ಕೆಲಸದವನಾಗಿ ಸೇರಿಕೊಳ್ತಾನೆ. ಅದು ಅವರ ಮನೆಗೆ ಹೋಗಿ ಅಡುಗೆಯ ಕೆಲಸದವನಾಗಿ ಸೇರ್ಕೊಳ್ಳೋದಕ್ಕಿಂತ ಮುಂಚೆ ಆತ ತನ್ನ ಒಂದು ಹಳ್ಳಿಯ ಪುಟ್ಟ ಒಂದು ಹೋಟೆಲ್ನಲ್ಲಿ ಅಡುಗೆಯವನಾಗಿ ಅದರ ಜೊತೆಗೆ ಆಹಾರಗಳನ್ನು ಬಂದವರಿಗೆಲ್ಲ ನೀಡುವಂತಹ ಒಂದು ಕೆಲಸವನ್ನು ಈ ಒಂದು ಗಣೇಶ ತನ್ನ ಊರಿನ ಹೋಟೆಲ್ನಲ್ಲಿ ಮಾಡ್ತಾ ಇರ್ತಾನೆ. ಅದಾದ ಮೇಲೆ ದೊಡ್ಡವರ ಮನೆಯಲ್ಲಿ ಆತನಿಗೆ ಅಡುಗೆ ಭಟ್ಟನಾಗಿ ಕೆಲಸ ಸಿಗತ್ತೆ. ಕೆಲಸಕ್ಕೆ ಹೋಗಿ ಸೇರಿಕೊಂಡಂತಹ ಗಣೇಶನಿಗೆ ಇದು ತನ್ನ ಬಾಲ್ಯ ಸ್ನೇಹಿತೆಯ ಮನೆ ಅಂತ ಹೇಳಿ ಆತನಿಗೆ ಗೊತ್ತಿರುತ್ತೆ. ಈ ಬಾಲ್ಯ ಸ್ನೇಹಿತೆಯ ಜೊತೆಗೆ ಸಾಕಷ್ಟು ಬಾರಿ ಸಲಹೆಯನ್ನು ಪಡ್ಕೊಳ್ಳಿಕ್ಕೆ ಹೋಗ್ತಾನೆ. ತನ್ನ ಸ್ನೇಹಿತೆಯ ಜೊತೆಗೆ ಇರುವಂತಹ ಸ್ನೇಹವನ್ನು ನಾನು ಇನ್ನೊಂದು ಕೂಡ ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಹೇಳಿ ಆತ ಆಸೆಯನ್ನು ಪಡ್ತಾನೆ. ಆದರೆ ಆಕೆ ಯಾವ ರೀತಿಯಾಗಿ ಕೂಡ ಆ ಸಂಗೀತ ಅನ್ನುವಂತಹ ಹುಡುಗಿ ಅವಳು ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಕೊನೆಗೆ ಒಂದು ದಿನ ಆಕೆಗೆ ಗೊತ್ತಾಗತ್ತೆ, ಈತನೇ ನನ್ನ ಬಾಲ್ಯ ಸ್ನೇಹಿತ ಗಣೇಶ, ಈತನನ್ನು ನಾನು ಬಹಳ ಕೆಟ್ಟದಾಗಿ ನಡೆಸ್ಕೊಂಡಿದ್ದೇನೆ ಅನ್ನುವಂಥದ್ದು ಆಕೆಗೆ ತಡವಾಗಿ ಆಕೆಯ ತಾಯಿಯಿಂದಲೇ ಗೊತ್ತಾಗತ್ತೆ.
ಗೊತ್ತಾದ ನಂತರದಲ್ಲಿ ಆಕೆ ಬಹಳ ಪಶ್ಚಾತ್ತಾಪವನ್ನು ಕೂಡ ಪಡ್ತಾಳೆ. ನಂತರದಲ್ಲಿ ಅವರಿಬ್ಬರ ಮಧ್ಯದಲ್ಲಿ ಒಳ್ಳೆಯ ರೀತಿಯಾದಂತಹ ಒಂದು ಬಾಂಧವ್ಯ ಬೆಳೀತಾ ಹೋಗುತ್ತೆ. ಇಬ್ಬರು ಕೊನೆಯದಾಗಿ ಮದುವೆ ಆಗಬೇಕು ಅನ್ನುವಂತಹ ಒಂದು ನಿರ್ಧಾರಕ್ಕೆ ಕೂಡ ಬರ್ತಾರೆ. ಮದುವೆ ಎಲ್ಲ ಆಗುತ್ತೆ. ಮದುವೆ ಆದ ನಂತರದಲ್ಲಿ ಆಕೆ ಸಂಗೀತಳಿಗೆ ಆಕೆಯ ತಂದೆ ತಾಯಿ ಗುಪ್ತವಾಗಿ ಕರೆದು ಆಕೆಗೆ ಒಂದು ಮಾತನ್ನು ಹೇಳ್ತಾರೆ. ನೀನು ನಿನ್ನ ಗಂಡ ಚೆನ್ನಾಗಿರಬೇಕು ಅಂತ ಹೇಳಿದರೆ ನೀನು ಆ ಮನೆಯನ್ನು ಬಿಟ್ಟು ನಿನ್ನ ಗಂಡನನ್ನು ಕರ್ಕೊಂಡು ನೀನು ಹೊರಗಡೆಗೆ ಬಾ, ನಾನು ನಿನ್ನ ಗಂಡನಿಗೋಸ್ಕರ ಅಂತ ಹೇಳಿ ಒಂದು ಫ್ಯಾಕ್ಟ್ರಿಯನ್ನು ತೆರೆದುಕೊಡ್ತೇನೆ. ಆ ಫ್ಯಾಕ್ಟ್ರಿಯಲ್ಲಿ ನೀನು ನಿನ್ನ ಗಂಡ ಇಬ್ಬರು ತುಂಬಾ ಚೆನ್ನಾಗಿ ಜೀವನವನ್ನು ಮಾಡ್ಬೋದು ಅನ್ನುವಂಥದ್ದನ್ನು ಆಕೆಗೆ, ಅಂದರೆ ಸಂಗೀತನ ತಂದೆ ಸಂಗೀತನಿಗೆ ಒಂದು ಸಲಹೆಯನ್ನು ಕೊಡ್ತಾರೆ. ಆ ಒಂದು ಕ್ಷಣದಲ್ಲಿ ತಂದೆ ಮಾತಿಗೆ ಬೇಜಾರು ಆಗಬಾರ್ದು ಅನ್ನೋ ಒಂದೇ ಒಂದು ನಿರ್ಧಾರದಿಂದ ಆಕೆ ತನ್ನ ಒಂದು ತಂದೆಯ ಮಾತಿಗೆ ಹ್ಞೂ ಅಂತ ಹೇಳಿ ಅಲ್ಲಿಂದ ಮದುವೆಯನ್ನು ಮುಗಿಸ್ಕೊಂಡು ಹೊರಗಡೆಗೆ ಬರ್ತಾಳೆ. ತನ್ನ ಗಂಡನ ಮನೆಗೆ ಬಂದ ನಂತರದಲ್ಲಿ ತುಂಬು ಕುಟುಂಬದ ಒಂದು ಜೀವನಕ್ಕೆ ಆಕೆ ತುಂಬಾ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾಳೆ. ಇದೆಲ್ಲದರ ಜೊತೆಯಲ್ಲಿ ತನ್ನ ಮೈದುನಂದ್ರ ಜೊತೆಗೆ, ತನ್ನ ಭಾವನ ಜೊತೆಗೆ ಮತ್ತು ತನ್ನ ಮನೆಯಲ್ಲಿದ್ದಂತಹ ಅಜ್ಜಿಯ ಜೊತೆಗೆ ಕೂಡ ಆಕೆ ಎಲ್ಲ ರೀತಿಯಲ್ಲೂ ಕೂಡ ಹೊಂದ್ಕೊಂಡು ಹೋಗುವಂಥ ಒಂದು ಪ್ರಯತ್ನವನ್ನು ಮಾಡ್ತಾಳೆ. ಇದಾದ ನಂತರದಲ್ಲಿ ಆಕೆಯ ಮೊದಲನೇ ಮೈದುನ, ಗಂಡನ ಮೊದಲನೇ ತಮ್ಮನಿಗೆ ಪೊಲೀಸ್ ಕೆಲಸ ಸಿಗತ್ತೆ. ಪೊಲೀಸ್ ಕೆಲಸ ಸಿಕ್ಕ ನಂತರದಲ್ಲಿ ಮೊದಲನೇ ಮೈದುನನಿಗೆ ಕೂಡ ಮದುವೆ ಆಗತ್ತೆ. ಎರಡನೇ ಮೈದುನನಿಗೂ ಕೂಡ ಹೀಗೆ ಆತ ಒಳ್ಳೆಯ ಪಟ್ಟಣದಲ್ಲಿ ವೈದ್ಯಕೀಯ ಪದವಿಯನ್ನು ಪಡ್ಕೊಂಡಂತಹ ಎರಡನೇ ಮೈದುನ ಆತ ಹಳ್ಳಿಗೆ ಬಂದು ಹಳ್ಳಿಯ ಜನರ ಸೇವೆಯನ್ನೆಲ್ಲ ಮಾಡೋದಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ಇಲ್ಲಿ ಎರಡನೇ ಮೈದುನ, ಅಂದರೆ ಮೊದಲನೇ ಮೈದುನನಿಗೆ ಮದುವೆ ಆಗುವಂತಹ ಒಂದು ಸಂದರ್ಭದಲ್ಲಿ ಆ ಹುಡುಗಿಗೆ ಜಾತಕ ಸರಿ ಇಲ್ಲ, ಆ ಹುಡುಗಿಯ ಶಕುನವೇ ಸರಿ ಇಲ್ಲ ಅಂಥೇಳಿ ಆಕೆಯ ತಂದೆ ಬಂದ ಬಂದ ಗಂಡುಗಳನ್ನೆಲ್ಲ ನಿರಾಕರಿಸ್ತಾ ಇರ್ತಾರೆ. ಇಂತಹ ಒಂದು ಸಂದರ್ಭದಲ್ಲಿ ಶಂಕರ ಆತನ ಎರಡನೇ ತಮ್ಮನಿಗೆ ತನ್ನ ಸ್ನೇಹಿತನ ಮಗಳ ಒಟ್ಟಿಗೆ ಮದುವೆಯನ್ನು ಕೂಡ ಮಾಡಿಸ್ತಾನೆ. ಪೊಲೀಸ್ ಅಧಿಕಾರಕ್ಕೆ ಬಂದಂತಹ ಎರಡನೇ ಮೈದುನ ಆತನ ಒಂದು ಜೀವನವು ಕೂಡ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಮೂರನೇ ಮೈದುನ ಆತ ವೈದ್ಯಕೀಯ ಪದವಿಯನ್ನು ಪಡ್ಕೊಂಡ ನಂತರ ಆತನು ಕೂಡ ಹಳ್ಳಿಯಲ್ಲೇ ತನ್ನ ಒಂದು ಜೀವನವನ್ನು ಪ್ರಾರಂಭ ಮಾಡ್ತಾನೆ. ಇದಾದ ನಂತರದಲ್ಲಿ ಎರಡೂ ಮೈದುನಂದರ ಜೀವನ ಕೂಡ ಸುಗಮವಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಅಂತಹ ಒಂದು ಸಂದರ್ಭದಲ್ಲಿ ಅಲ್ಲಿದ್ದಂತಹ ಅಜ್ಜಿ ಶಂಕರನಿಗೆ ಒಂದು ಮಾತನ್ನು ಹೇಳ್ತಾರೆ. ನಿನ್ನ ಮೈದುನಂದ್ರ ಜೀವನವೆಲ್ಲ ನಿನ್ನ ತಮ್ಮಂದಿರ ಜೀವನವೆಲ್ಲ ತುಂಬಾ ಚೆನ್ನಾಗಿ ಸೆಟ್ಲಾಯಿತು, ನಿನ್ನ ತಮ್ಮಂದ್ರೆಲ್ಲ ದೊಡ್ಡ ಮನುಷ್ಯರಾಗ್ಬಿಟ್ರು ಅಂಥೇಳಿ ಅಜ್ಜಿ ಆ ಒಂದು ಶಂಕರನಿಗೆ ಹೇಳ್ತಾರೆ. ಅಂತಹ ಸಂದರ್ಭದಲ್ಲಿ ಈ ಸಂಗೀತದ ಕಣ್ಣಲ್ಲಿ ನೀರು ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಯಾಕೆಂದರೆ ತನ್ನ ಮೈದುನಂದ್ರೆಲ್ಲ ಒಳ್ಳೆ ಒಳ್ಳೆ ಸ್ಥಾನಕ್ಕೆ ಬಂದರು, ಆದರೆ ತನ್ನ ಗಂಡ ಮಾತ್ರ ಇನ್ನೂ ಇದ್ದ ಹಾಗೆ ಇದ್ದಾರಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಆಕೆಗೆ ಕಣ್ಣಲ್ಲಿ ಅಳು ಬರೋದಕ್ಕೆ ಶುರು ಆಗುತ್ತೆ. ಇಂತಹ ಸಂದರ್ಭದಲ್ಲಿ ಶಂಕರ ಅವರ ತಮ್ಮ ಗಣೇಶನಿಗೆ ಒಂದೇ ಒಂದು ಸಲಹೆಯನ್ನು ಕೊಡ್ತಾರೆ. ನೋಡು, ನಿನ್ನ ತಮ್ಮಂದ್ರೆಲ್ಲ ಒಳ್ಳೆ ಸ್ಥಾನಕ್ಕೆ ಬಂದಿದ್ದಾರೆ, ಇದರಿಂದ ನಿನ್ನ ಹೆಂಡತಿಯ ಮನಸ್ಸಿಗೆ ತುಂಬಾ ಘಾಸಿ ಆಗತ್ತೆ, ಆದ್ದರಿಂದ ನೀನು ಏನಾದರೂ ಒಂದು ಉಪಯೋಗ ಆಗುವಂತಹ ನಿನ್ನ ಒಂದು ಜೀವನವನ್ನು ಪ್ರಾರಂಭ ಮಾಡು ಅಂತ ಹೇಳಿ ಒಂದು ಸಲಹೆಯನ್ನು ಕೊಡ್ತಾರೆ. ಇದೇ ಸಲಹೆಯಂತೆ ಗಣೇಶ ಒಂದು ಮನೆಯಲ್ಲಿಯೇ ತನ್ನ ಮನೆಯವರ ಎಲ್ಲರ ಸಹಾಯದಿಂದ ಒಂದು ಉಪ್ಪಿನಕಾಯಿಯ ಒಂದು ವ್ಯಾಪಾರದ ಒಂದು ಉದ್ಯೋಗವನ್ನು ಪ್ರಾರಂಭ ಮಾಡ್ತಾರೆ. ಇದೇ ಉದ್ಯೋಗಕ್ಕೆ ಮನೆಯವರೆಲ್ಲರೂ ಕೂಡ ಸಂಪೂರ್ಣವಾಗಿ ಸಹಕಾರ ಬೆಂಬಲವನ್ನು ನೀಡ್ತಾ ಹೋಗ್ತಾರೆ. ಮನೆಯವರ ಸಹಕಾರ ಬೆಂಬಲದಿಂದ ಅವರು ಒಳ್ಳೆಯ ರೀತಿಯಲ್ಲಿ ತಮ್ಮ ಒಂದು ಉಪ್ಪಿನಕಾಯಿ ವ್ಯಾಪಾರವನ್ನು ಇಡೀ ಕರ್ನಾಟಕದಾದ್ಯಂತ ಅವರು ಆ ಒಂದು ಉಪ್ಪಿನಕಾಯಿಯ ವ್ಯಾಪಾರವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇದೆಲ್ಲದಕ್ಕೂ ಕೂಡ ಜನರಿಂದನೂ ಕೂಡ ಒಂದು ಒಳ್ಳೆಯ ಪ್ರತಿಕ್ರಿಯೆ ಬರ್ತಾ ಹೋಗುತ್ತೆ. ಹೀಗೆ ಶಂಕರ ಮತ್ತು ಆತನ ಇಬ್ಬರು ತಮ್ಮಂದಿರ ಜೀವನ ತುಂಬ ಸುಖವಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಕೊನೆಯ ತಮ್ಮನ ಅದಾಗಲೇ ವೈದ್ಯಕೀಯ ಪದವಿಯನ್ನು ಮುಗಿಸಿ ಹಳ್ಳಿಯಲ್ಲಿ ತನ್ನ ಒಂದು ಸರ್ವೀಸನ್ನು, ತನ್ನ ಒಂದು ಪ್ರಾಕ್ಟೀಸನ್ನು ಆತ ಪ್ರಾರಂಭ ಮಾಡಿರ್ತಾನೆ. ಅದೇ ಸಮಯಕ್ಕಾಗಿ ಕೀರ್ತಿ ಅನ್ನುವಂತಹ ಒಂದು ಹುಡುಗಿಯನ್ನು ಅವರ ಮೂರನೇ ತಮ್ಮ ಇಷ್ಟಪಟ್ಟಿರ್ತಾನೆ. ಹಾಗಾಗಿ ಆ ಒಂದು ಮದುವೆಯನ್ನು ಮಾಡಿಸ್ಬೇಕು ಅನ್ನುವಂತಹ ಮನೆಯವರೆಲ್ಲರ ನಿರ್ಧಾರ ಒಟ್ಟಿಗೆ ಬಂದಾಗ ಆ ತಮ್ಮನು ಇಷ್ಟಪಟ್ಟಂತಹ ಹುಡುಗಿಯ ಮನೆಗೆ ಇಲ್ಲಿ ಶಂಕರ ಹೋಗಿ ಹುಡುಗಿಯನ್ನು ಕೇಳುವಂತಹ ಒಂದು ಕೆಲಸಕ್ಕೆ ಹೋಗ್ತಾರೆ. ಅಂತಹ ಒಂದು ಸಂದರ್ಭದಲ್ಲಿ ಆ ಶಂಕರ ಏನು ಹುಡುಗಿಯ ಮನೆಗೆ ಹೋಗಿರ್ತಾರೆ. ಅಲ್ಲಿ ಹುಡುಗಿಯ ಅಣ್ಣ ಇವರಿಗೆ ಒಂದು ಷರತ್ತನ್ನು ಹಾಕ್ತಾರೆ. ಏನು ಷರತ್ತು ಅಂತ ಹೇಳಿದ್ರೆ, ಮದುವೆ ಮನೆಯಲ್ಲಿ ಮುಹೂರ್ತ ಮುಗಿದ ತಕ್ಷಣವೇ ನೀನು ಮನೆಯನ್ನು ಬಿಟ್ಟು ಹೋಗಬೇಕು, ನೀನು ಮನೆಯಲ್ಲಿ ಇರಬಾರ್ದು ಅನ್ನುವಂತಹ ಒಂದು ಷರತ್ತನ್ನು ಹಾಕ್ತಾರೆ. ಅಂತಹ ಒಂದು ಸಂದರ್ಭದಲ್ಲಿ ಶಂಕರನಿಗೆ ಬಹಳನೇ ಚಿಂತೆ ಶುರು ಆಗುತ್ತೆ. ಏನು ಮಾಡಬೇಕು ಅನ್ನುವಂಥದ್ದು ಅವರಿಗೆ ಗೊತ್ತಾಗಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ಗಟ್ಟಿ ಮನಸ್ಸು ಮಾಡಿ, ನನಗಿಂತ ನನಗೆ ನನ್ನ ತಮ್ಮನ ಒಂದು ಜೀವನ, ಅವನ ಒಂದು ಸಂತೋಷನೇ ಮುಖ್ಯ ಅಂತ ಹೇಳಿ ಇವರು ಆಯಿತು ಅನ್ನುವಂತಹ ಒಂದು ಮಾತಿಗೆ ಬರ್ತಾರೆ. ಕೊನೆಗೆ ಮದುವೆ ಮನೆಯಲ್ಲಿ ಮುಹೂರ್ತದ ಕಾರ್ಯಗಳೆಲ್ಲ ಮುಗಿಯುತ್ತೆ. ಮುಗಿತಾ ಇದ್ದಂಗೆ ಯಾರಿಗೂ ಹೇಳದೆ ಕೇಳದೆ, ಯಾರಿಗೂ ಗೊತ್ತಾಗದಂತಹ ರೀತಿಯಲ್ಲಿ ಆ ಮದುವೆ ಮನೆಯನ್ನು ಬಿಟ್ಟು ಹೊರಗಡೆ ಬರ್ತಾರೆ.
ಹೊರಗಡೆ ಬಂದಂತಹ ಸಂದರ್ಭ ಆದ ಮೇಲೆ ಈ ಒಂದು ಮದುವೆಯ ಹಸೆಮಣೆ ಮೇಲೆ ಕೂತ್ಕೊಂಡಿರುವಂತಹ ಅವರ ಕೊನೆಯ ತಮ್ಮ ಅಣ್ಣನನ್ನು ಹುಡುಕ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಣ್ಣ ಎಲ್ಲೂ ಇಲ್ಲ ಅಂತ ಹೇಳಿ ಗೊತ್ತಾದಾಗ ಅಣ್ಣನನ್ನು ಎಲ್ಲರೂ ಸೇರಿ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆದರೆ ಶಂಕರ ಅವರು ತನಗೆ ಯಾವ ರೀತಿಯಾದಂತಹ ತೊಂದರೆ ಕೂಡ ತನ್ನ ತಮ್ಮಂದಿರಿಗೆ ಕೊಡಬಾರದು ಅಂತ ಹೇಳಿ ಅವರು ಊರನ್ನೇ ಬಿಟ್ಟು ಹೋಗುವಂತಹ ಒಂದು ಪ್ರಯತ್ನಕ್ಕಾಗಿ ಬೇರೆ ಯಾವುದೋ ಒಂದು ಊರಿಗೆ ಹೋಗುವಂತಹ ಒಂದು ಬಸ್ನಲ್ಲಿ ಹೋಗಿ ಅವರು ಕೂತ್ಕೊಂಡಿರ್ತಾರೆ. ಕೊನೆಯದಾಗಿ ಅವರು ಎಲ್ಲ ತಮ್ಮಂದಿರು ಸೇರಿಕೊಂಡು ತಮ್ಮ ಅಣ್ಣನನ್ನು ವಾಪಸ್ ಮನೆಗೆ ಕೂಡ ಕರ್ಕೊಂಡು ಬರುವಂತಹ ಒಂದು ಪ್ರಸಂಗ ಕೂಡ ಇಲ್ಲಿ ನಡೆಯುತ್ತೆ. ಅಂದರೆ ಇವತ್ತಿನ ಒಂದು ಸಂದರ್ಭದಲ್ಲಿ ನಾವು ನೋಡೋದಾದರೆ ಎಷ್ಟೊಂದು ಜನ ಅಣ್ಣ ತಮ್ಮಂದಿರ ಮಧ್ಯೆ ಅಥವಾ ಇನ್ಯಾವುದೋ ಥರದ ಸಂಬಂಧಿಕರ ಮಧ್ಯೆ ಏನೋ ಒಂದು ಸಣ್ಣ ಸಣ್ಣ ಕ್ಷುಲ್ಲಕ ಕಾರಣಗಳಿಗೆ ಸಾಕಷ್ಟು ರೀತಿಯಾದಂತಹ ಜಗಳಗಳು, ಮನಸ್ತಾಪಗಳು ಇಂಥವು ಇವತ್ತಿನ ಒಂದು ಸಂದರ್ಭದಲ್ಲಿ ಬಹಳ ಜಾಸ್ತಿನೇ ಆಗ್ತಾ ಇದ್ದಾವೆ. ಇಂತಹ ಒಂದು ಸಂದರ್ಭಕ್ಕೆ ನಮಗೆ ಈ ಒಂದು ಚಿತ್ರ ಮಾದರಿ ಅಂತ ಹೇಳಿದರೆ ಖಂಡಿತ ತಪ್ಪಾಗಲಾರದು.